ಹಾಯ್ ಹಲೋ, ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯ ಸ್ಪೆಷಲ್ ನ್ಯೂಸ್ ಶಾಸಕರ ಸಂಚಾರ. ಶ್ರೀ ಪ್ರಕಾಶ್ ಕೆ ಕೋಳಿವಾಡ್ ಮಾನ್ಯ ಶಾಸಕರು ರಾಣೆಬೆನ್ನೂರು ಇವರು ದಿನಾಂಕ 09/06/2025ರ ಸೋಮವಾರದಂದು ಕೈಗೊಂಡಿರುವ ಪ್ರವಾಸ ಕಾರ್ಯಕ್ರಮಗಳು. ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ವಿವಿಧ ಇಲಾಖೆಗಳ ಸಚಿವರುಗಳನ್ನು ಭೇಟಿ ಮಾಡುವುದು. ಸ್ಥಳ ವಿಧಾನಸೌಧ, ಬೆಂಗಳೂರು. ತಾಲೂಕಿನ ರೈತರಿಗೆ ಶಾಸಕರಿಂದ ಮುನ್ಸೂಚನೆ. ರಾಣೆಬೆನ್ನೂರಿನ ಮಾರುಕಟ್ಟೆಗೆ ನಕಲಿ ಡಿಎಪಿ ಗೊಬ್ಬರ ಲಗ್ಗೆ. ನಿಜ ರೈತರೆ, ರಾಣೆಬೆನ್ನೂರು ಮಾರುಕಟ್ಟೆಗೆ ನಕಲಿ ಡಿಎಪಿ ಗೊಬ್ಬರ ಲಗ್ಗೆ ಇಟ್ಟಿರುವುದು ತಿಳಿದು ಬಂದಿದೆ. ಇಂತಹ ನಕಲಿ ಗೊಬ್ಬರಗಳನ್ನು ಮಾರುವವರ ಅಂಗಡಿಗಳ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ಕಾನೂನು ಕಠಿಣ ಕ್ರಮ ತೆಗೆದುಕೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿರುವ ಶಾಸಕರು, ರೈತರು ಗೊಬ್ಬರ ಖರೀದಿಸುವಾಗ ಇಂತಹ ವಂಚನೆಗಳಿಗೆ ಒಳಗಾಗದೆ ಗೊಬ್ಬರಗಳನ್ನು ದೃಢಪಡಿಸಿಕೊಂಡು ಖರೀದಿಸುವಂತೆ ತಾಲೂಕಿನ ರೈತ ಬಾಂಧವರಿಗೆ ಶ್ರೀ ಪ್ರಕಾಶ್ ಕೆ ಕೋಳಿವಾಡ್ ಶಾಸಕರು ವಿನಂತಿಸಿದರು. ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ 27 ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.